ಹಲೋ ಸ್ನೇಹಿತರೆ, ನಿಮ್ಮ ಪಾಠಶಾಲೆ ಚಾನಲ್ಗೆ ತಮಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಭೂಗೋಳಶಾಸ್ತ್ರದ ಪ್ರಶ್ನೆಗಳ ಬಗ್ಗೆ ಪದಬಂಧವನ್ನು ಬಿಡಿಸೋಣ. ಅದಕ್ಕೂ ಮುನ್ನ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅಂಥವರು ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೆಯ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಚಿಕ್ಕ ದೇಶ? ಉತ್ತರ ವ್ಯಾಟಿಕನ್ ಸಿಟಿ. ರಾಣಾ ಪ್ರತಾಪ ಸ್ಥಾವರ ಯಾವ ರಾಜ್ಯದಲ್ಲಿ ಇದೆ? ಉತ್ತರ ರಾಜಸ್ಥಾನ. ಮುಂದಿನ ಪ್ರಶ್ನೆ, ಖಾರಿಫ್ ಅವಧಿಯಲ್ಲಿ ಗಂಗಾ ನದಿ ಪ್ರದೇಶದಲ್ಲಿ ಮಳೆಯು ಡ್ಯಾಶ್. ಉತ್ತರ ಪೂರ್ವಮುಖವಾಗಿ ಹರಡುತ್ತದೆ. ಮುಂದಿನ ಪ್ರಶ್ನೆ, ಜಮ್ಶೆಡ್ಪುರವು ಯಾವ ನದಿಯ ಪಕ್ಕದಲ್ಲಿ ಇದೆ? ಉತ್ತರ ಮಹಾನದಿ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಅಧಿಕ ತಂಬಾಕನ್ನು ಬೆಳೆಯುವ ರಾಜ್ಯ? ಉತ್ತರ ಆಂಧ್ರ ಪ್ರದೇಶ. ಮುಂದಿನ ಪ್ರಶ್ನೆ, ಪಶ್ಚಿಮ ಘಟ್ಟಗಳಲ್ಲಿರುವ ಅರಣ್ಯಗಳು ಯಾವ ವಿಧಕ್ಕೆ ಸೇರಿವೆ? ಉತ್ತರ ನಿತ್ಯ ಹರಿದ್ವರ್ಣ. ಮುಂದಿನ ಪ್ರಶ್ನೆ, ಋತುಮಾನಗಳು ಇಲ್ಲದ ನೈಸರ್ಗಿಕ ಪ್ರದೇಶ? ಉತ್ತರ ಟಂಡ್ರ. ಕರ್ನಾಟಕದ ಅರಣ್ಯ ವ್ಯಾಪ್ತಿಗೆ ಅತಿ ಹೆಚ್ಚು ಕೊಡುಗೆ ನೀಡಿರುವ ಜಿಲ್ಲೆ? ಉತ್ತರ ಉತ್ತರ ಕನ್ನಡ. ಮುಂದಿನ ಪ್ರಶ್ನೆ, ಇತರ ಪ್ರಸ್ಥಭೂಮಿಗಳಿಗೆ ಹೋಲಿಸಿದರೆ ಅತಿ ಹೆಚ್ಚು ಎತ್ತರದಲ್ಲಿರುವ ಪ್ರಸ್ಥಭೂಮಿ ಯಾವುದು? ಟಿಬೆಟ್ ಪ್ರಸ್ಥಭೂಮಿ. ಮುಂದಿನ ಪ್ರಶ್ನೆ, ಮ್ಯಾಂಗ್ರೋವ್ ಸಸ್ಯಾವಳಿಯು ಅತ್ಯಧಿಕ ಪ್ರಮಾಣ ಎಲ್ಲಿ ಕಾಣುತ್ತದೆ? ಉತ್ತರ ತೀರ ಪ್ರದೇಶಗಳು. ವಂದನೆಗಳು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ಕಾರ.